ಹಾಯ್, ನಮಸ್ಕಾರ, welcome back to my YouTube channel. ನಾನು ಸುಷ್ಮಾ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದು ಪೂಜೆ ಆದಮೇಲೆ ನಾನು ತೆಗ್ದಿರೋ ವೀಡಿಯೋ. ನಿನ್ನೆ ನೈಟೇ ಅಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿ ಮುಗಿಸಾಗಿತ್ತು. ಸೊ ಅದಕ್ಕೆ ಮಾರ್ನಿಂಗ್ ನನಗೆ ಅಷ್ಟು ಕೆಲಸ ಆಗಲಿಲ್ಲ. ಡೆಕೋರೇಷನ್ನಿಗೆ ಅಂತ ನಾನು ಗ್ರೀನ್ ಕಲರು ಹಿಂದ್ಗಡೆ ಹಾಕಿದ್ದೆ ನಾನು. ಸೊ ನನಗೆ ಅದು ಯಾಕೋ ತುಂಬ ಪ್ಲೈನ್ ಅಂತ ಅನ್ನಿಸ್ತಾ ಇತ್ತು. ಸೊ ಸಂಜೆ ಕುಂಕುಮಕ್ಕೆ ಬರೋಷ್ಟೊತ್ತಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ನೀವು ರಾತ್ರಿನೇ ತುಂಬ ಎಲ್ಲ ಒಂದು 70% ಕೆಲಸ ಮಾಡ್ಕೊಂಬಿಟ್ರೆ ಬೆಳಿಗ್ಗೆ ನಮಗೆ ಅಷ್ಟು ಗಡಿಬಿಡಿನೂ ಆಗಲ್ಲ. ಇಲ್ಲ ಬೆಳಿಗ್ಗೆನೇ ಎಲ್ಲ ಮಾಡ್ತೀವಿ ಅಂದರೆ ತುಂಬ ಲೇಟು ಆಗುತ್ತೆ. ಆಮೇಲೆ ನಾವು ತುಂಬ ಬೇಗ ಎದ್ದೇಳಬೇಕಾಗತ್ತೆ. ನನಗೆ ಇಲ್ಲಿ ಮೋನನೂ ತುಂಬ ಹೆಲ್ಪ್ ಮಾಡೋದ್ರಿಂದ ಅಷ್ಟೇನು ಕಷ್ಟ ಏನು ಆಗಲಿಲ್ಲ ನನಗೆ. ಸೊ ಹೂವುಗಳಂತೂ ಕೇಳಬೇಕಾ, ಅಷ್ಟು ರೇಟಾಗಿತ್ತು. ಬಟ್ ಆದರೆ ತಾಯಿಗೆ ಹೂವು ಹಾರ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣ್ತಿತ್ತು. ನಾನೆಲ್ಲ ಈ ಸೈಡ್ ನಿಂತ್ಕೊಂಡು ಆ ಸೈಡ್ ನಿಂತ್ಕೊಂಡು ಹಂಗೆ ಚೆನ್ನಾಗಿ ಕಾಣತ್ತಾ ಅಂತೆಲ್ಲ ನೀಟಾಗಿ ನೋಡಿ, ಆಮೇಲೆ ಇನ್ನೊಂದು ಮಲ್ಲಿಗೆ ಹೂವಿನ ಹಾರ ಈ ಕಡೆ ಈ ಕಡೆ ಸೈಡಿಗೆ ಬಿಟ್ಟೆ. ತುಂಬ ಫಸ್ಟಿಗೆ ಏನೇ ಕೆಲಸ ಮಾಡಬೇಕಾದ್ರೂ ದೀಪ ಹಚ್ಚಿ ಮಾಡಬೇಕು ಅಂತಾರೆ. ಫಸ್ಟು ದೀಪ ಹಚ್ಚಿಬಿಟ್ಟೆ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ನಾನು ರೆಡಿ ಮಾಡ್ಕೊಂಬರೋಷ್ಟೊತ್ತಿಗೆ ಅವರು ರೆಡಿಯಾಗಿ ಬಂದರು. ಆಮೇಲೆ ನಾನಿಲ್ಲಿ ಫಸ್ಟು ಏನೇ ಪೂಜೆ ಮಾಡಬೇಕಾದ್ರೂ ಕಂಕಣ ಕಟ್ಕೊಂಡು ಮಾಡಬೇಕು ಅಂತಾರೆ. ದೇವ್ರಿಗೆ ನಾನು ಬಲಗೈಗೂ ಕಂಕಣ ಕಟ್ಕೊಂಡು, ನಾವು ಎಲ್ಲರೂ ಮೂರು ಜನನೂ ಕಂಕಣ ಕಟ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಯಾವುದೇ ಪೂಜೆ ಮಾಡಬೇಕಾದ್ರೂ ಫಸ್ಟು ನಾವು ಮತ್ತು ದೇವ್ರಿಗೆ ಎಲ್ಲರಿಗೂ ಕಂಕಣ ಕಟ್ಕೋಬೇಕು. ನಾನೆಲ್ಲ ಕಳ್ಸೋಕ್ಕೆ ಎಲ್ಲರಿಗೂ ನೀಟಾಗಿ ಕಟ್ಬಿಟ್ಟು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಎಲ್ಲರಿಗೂ ಇಷ್ಟ ಆಗೋಂಥ ಹಬ್ಬ. ಈ ಹಬ್ಬಕ್ಕೋಸ್ಕರ ತುಂಬ ಕಾಯ್ತಾ ಇರ್ತೀವಿ, ತುಂಬ ದಿನದಿಂದ ಪ್ಲ್ಯಾನ್ ಮಾಡಿರ್ತೀವಿ ಈ ಥರನೇ ಮಾಡಬೇಕು ಅಂತ. ನಾವು ಅಷ್ಟೇ, ನನ್ನ ಮಗಳಿಗೆ ಈ ಥರ ಹಬ್ಬಗಳು ಎಲ್ಲ ತುಂಬ ಇಷ್ಟ. ಮನೆಗೆಲ್ಲರೂ ಬರೋದು, ಕುಂಕುಮ ಕೊಡೋದು, ಹೆಣ್ಮಕ್ಳಿದ್ರೇ ಅದೊಂದು ಸಂಭ್ರಮ. ಅವಳಿಗೆ ಇಷ್ಟ ಆಗಿರೋದ್ರಿಂದ ನಾವು ಈ ಹಬ್ಬನ ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ ನಾವು. ಅವಳ ಖುಷಿನೇ ನಮ್ಮ ಖುಷಿ.
ನಗರಾಜ ಧರಣಿ.
ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು. ನಾನು ಲಕ್ಷ್ಮೀ ದೇವ್ರನ್ನ ಆ ಕಡೆ ಈ ಕಡೆ ಬಂದ್ಬಿಟ್ಟು ನೋಡ್ತಾನೆ ಇರ್ತಿದ್ದೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಈ ಸಲ ದೇವ್ರು ಮಾತ್ರ. ನೋಡೋಕ್ಕೆ ಒಂದು ಖುಷಿ ಆಗೋದು. ಮೂರು ಜನ ಸೇರಿಬಿಟ್ಟು ಆರತಿ ಮಾಡಿ, ಒಂದು ಆರತಿ ಮಾಡಿ ನಾನು ಈ ಸಲ ದೇವ್ರಿಗೆ ತೊಗೊಂಡಿದ್ದು ಹಸ್ತ ಮತ್ತು ಪಾದ. ಎಷ್ಟು ಪುಟ್ ಪುಟಾಣಿ ಹಸ್ತ ಮತ್ತು ಪಾದ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅದು ನೋಡೋದೇ ಒಂದು ಖುಷಿಯಾಗಿತ್ತು. ಆಮೇಲೆ ಈ ಕಡೆ ಅವಳು ಕ್ಷಮ ಪಾಪು ಎಲ್ಲ ಈ ಕಡೆ ಮನೆ ದೇವ್ರಿಗೂ ಡೈಲಿ ಪೂಜೆ ಮಾಡ್ತೀವಲ್ಲ, ಅಲ್ಲೂ ದೇವ್ರ ಮನೆಗೂ ಎಲ್ಲ ನೀಟಾಗಿ ಎಲ್ಲ ಬೆಳಗಿ ಎಲ್ಲ ಆಯಿತು. ಪೂಜೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಮನಸ್ಸಿಗೆ ಸಮಾಧಾನ. ಆ ದೇವರು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಎಲ್ಲದೂ ಕೊಡಲಿ. ಆರೋಗ್ಯ ಒಂದಿತ್ತು ಅಂದರೆ ಎಲ್ಲರಿಗೂ ಎಲ್ಲ ಸಿಗುತ್ತೆ. ಸೊ ಹೆಲ್ತ್ is wealth ಅಂತ ಹೇಳ್ತಾರೆ.
తెలిసి నను బ్రో.
ಆರಾಧ ಶ್ರೀ ರಘುವರ ನೀನಗುಮೋ.
ನಮ್ಮನೆ ಪೂಜೆ ಈ ಥರ ಆಯಿತು. ನಿಮ್ಮನೇನೂ ಹೇಗೆ ಹಬ್ಬ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ. ಇಲ್ಲಾಂದರೆ ನೀವು ಪಿಕ್ಚರ್ನ ನನಗೆ ಇನ್ಸ್ಟಾಗ್ರಾಮಲ್ಲಿ ಕಳಿಸಿದ್ರೆ ನಾನು ಅದ್ರದ್ದು ಒಂದು ಪೋಸ್ಟ್ ಬೇಕಾದ್ರೆ ನಾನು ಮಾಡ್ತೀನಿ. ನಾನು ಪೂಜೆ ಮಾತ್ರ ತುಂಬ ಚೆನ್ನಾಗಿತ್ತು. ಲಕ್ಷ್ಮಿ ನೋಡೋಕ್ಕೆ ಒಂದು ಖುಷಿ ಆಗೋದು ಈ ಸಲ ಅಂತೂ.
ಧ್ಯಾನಂ ಋತಧಾಮಾಪರಾಜಿತ ದುರಾವಹ ಪ್ರಣವಾತ್ಮಿಕ ಅಧಿಕಸ್ವರಾದುತಿ ಶಾರದಾ ನಮೋऽಸ್ತುತೆ. ಶ್ಯಾಮಾಂಬರಂ ಮುಖಸಾಗರಂ ತುಳಸೀದಳಂ ಅತಿಸುಂದರಂ ಕನಕಾಸುಖಂ.
ಇದಾಗಿತ್ತು ನಮ್ಮನೆ ಬೆಳಿಗ್ಗೆಯ ಪೂಜೆ. ಸಂಜೆ ನಾನು ಇನ್ನೊಂದು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.